ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನನ್ನ ಹತ್ರ ಇರೋ ಜ್ಯುವೆಲ್ರಿ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಈಗ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ, ಲಾಕರಿಂದ ತರಿಸ್ಕೊಂಡಿದ್ದೆ. ಒಂದು ಸ್ವಲ್ಪ jewellery ಬೇಕಿತ್ತು ಅಂತ, ಮಕ್ಳದ್ದು ಯಾವುದೂ ತರಿಸ್ಕೊಂಡಿರಲಿಲ್ಲ. ನನಗೆ ಯಾವ jewellery ಬೇಕಿತ್ತು ಅಂತ ಆ jewellery ಮಾತ್ರ ತರಿಸ್ಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು, ಇದು ಕಂಪ್ಲೀಟ್ ಇದು ಆ್ಯಂಟಿಕ್ ಪೀಸ್ ಬಳೆ. ನೀವು ನೋಡ್ತಾ ಇರ್ಬೋದು. ಇದು ನನಗೆ ನಮ್ಮ ತಾಯಿಯವರು ಕೊಟ್ಟಿದ್ದು. ಇನ್ನು ಈ jewellery ಬಂದು ನನಗೆ ನಮ್ಮ ಅತ್ತೆ ಮನೆಯಿಂದ ಕೊಟ್ಟಿದ್ದು. ನಾನು ಮದುವೆ ಆಗೋ ಟೈಮಲ್ಲಿ ಅವರು ನನಗೆ ಕೊಟ್ಟಿದ್ದು jewellery ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇದೊಂದು ಕೊಂಡಿ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅವರು ನನಗೆ ಮಾವಿನಕಾಯ್ದು ಡಿಸೈನ್ ಬೇಕು ಅಂತ ಹೇಳಿದೆ, ಅದರಿಂದ ಅವರು ಇದೇ ರೀತಿ ಡಿಸೈನ್ನ ಮಾಡಿಸಿದ್ರು. ಈ ಇದಂತೂ ನಂಗೆ ತುಂಬ ಇಷ್ಟ ಈ ಒಂದು ಲಾಂಗ್ ಚೈನು. ಇದು ಬಂದು ಹತ್ತತ್ರ ಎಂಬತ್ತ ಮೂರು ಗ್ರಾಮ್ ಇದೆ. ಫುಲ್ ಗಟ್ಟಿಗೆ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ಇದು ವೇರ್ ಮಾಡಿರೋ ಫೋಟೋ ಕೂಡ ನಾನು ನಿಮಗೆ ಆ್ಯಡ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದು ಲುಕ್ ಕಾಣಿಸುತ್ತೆ ಅಂತ. ಇದಕ್ಕೆಲ್ಲ ಫುಲ್ಲು ರೂಬಿ ಬಂದಿದೆ ಮತ್ತು ಗ್ರೀನ್ ಕಲರ್ ಬೀಡ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಲಾಕರಿಂದ ಅವರು ಇನ್ನೂ ಕೆಲವು ಒಡವೆಗಳು ಯಾವಾಗ ತರ್ತಾರೆ ನಾನು ಆವಾಗ ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಎಷ್ಟಿತ್ತು ಮನೇಲಿ ಅಷ್ಟು ವಿಡಿಯೋನ ಮಾಡ್ತಾಯಿದ್ದೀನಿ, ಅಷ್ಟು ಜ್ಯುವೆಲ್ರಿಯಿಂದ. ಆ್ಯಂಟಿಕ್ ಪೀಸ್ ಓಲೆ ಇದು ನನಗೆ ನಮ್ಮ ತಾಯಿ ಕೊಟ್ಟಿದ್ದು. ಈ ಓಲೆ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಇದು ಕೂಡ ನನಗೆ ನಮ್ಮಮ್ಮ ಕೊಟ್ಟಿದ್ದು. ನನಗೆ ತುಂಬ ಇಷ್ಟ. ನನಗೆ ಮುತ್ತಿನ ಜುಮ್ಕಿ ಮತ್ತು ಇದು ಎಲ್ಲ ನಂಗೆ ತುಂಬ ಇಷ್ಟ. ಮುತ್ತಿನ ಜುಮ್ಕಿ ಎಲ್ಲ ಬ್ಯಾಂಕಲ್ಲಿದೆ. ಈಗ ಸದ್ಯಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಒಡವೆ ಮಾತ್ರ ನಾನು ತರಿಸ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಒಡವೆ ಮಾಡಿ ಮಾತ್ರ ವಿಡಿಯೋ ಮಾಡಾಕಿರೋದು. ಇನ್ನು ಈ ಒಂದು ಚೈನ್ ಬಂದು ನಮ್ಮಮ್ಮ ನನ್ನ ಈಗ ನನ್ನ ಮಗನಿಗೆ ಕೊಟ್ಟಿದ್ದು. ಇದೇ ಡಾಲರ್ ತೊಗೊಂಬರ್ಬೇಕು ಅಂತ ಅವ್ರಿಗೆ ತುಂಬ ಇಷ್ಟ ಇತ್ತು. ಎಷ್ಟು ಚೆನ್ನಾಗಿದೆ ನೋಡಿ, ದೇವ್ರಿಗೆ ಕೂಡ ತುಂಬ ಚೆನ್ನಾಗಿ ತಿದ್ದಿದ್ದಾರೆ. ಅವನಿಗೆ ಅಂತ ಮಾಡಿಸಿದ ಚೈನ್ ಇದು. ಅಂದರೆ ಫಂಕ್ಷನ್ ಇತ್ತು ಅಂತ ಅವ್ನ್ದು ಮಾತ್ರ ತರಿಸ್ಕೊಂಡಿದ್ದೆ, ಇನ್ನು ಮಕ್ಳದ್ದು ಯಾವುದನ್ನು ತರಿಸ್ಕೊಂಡಿಲ್ಲ. ಇನ್ನು ಅವನದೇ ಅಂತ ಬ್ರಾಸ್ಲೈಟು, ಇನ್ನು ಒಂದಷ್ಟು ರಿಂಗ್ಗಳು ಒಂದಷ್ಟು ರಿಂಗುಗಳು ಕೊಟ್ಟಿದ್ದರು.
ನೋಡ್ತಾ ಇರ್ಬೋದು. ಇನ್ನು ಸುಮಾರು ರಿಂಗ್ಗಳು ತರ್ತಿದ್ರು, ನಾನೇ ಸದ್ಯಕ್ಕೆ ಬೇಡ ಅಮ್ಮ ಅಂತ ಅಂದಿದ್ದೆ. ಒಂದಷ್ಟು ರಿಂಗುಗಳು ತಂದರು. ಇನ್ನು ಇದನ್ನೆಲ್ಲ ನಾನು ನಿಮಗೆ ತೋರಿಸಿದ್ದೀನಿ. ಇದು ಬಂದು ನನ್ನ ದೊಡ್ಡ ಮಗಳದು, ಇದು ಬಂದು ನನ್ನ ಚಿಕ್ಕ ಮಗಳದು. ಇದು ನನಗೆ ನನ್ನ ಮದುವೆ ಆಗಿದ್ದ ಟೈಮಲ್ಲೇ ಕೊಟ್ಟಿದ್ದು, ಆವಾಗಿಂದ ಇವತ್ತುವರೆಗೂ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಸದ್ಯಕ್ಕೆ ನಾನೀಗ ಮನೇಲಿ ಇಟ್ಕೊಂಡಿರೋಷ್ಟು ಒಡವೆ ಇದೆ. ಇದನ್ನು ಕೂಡ ಈಗ ಬ್ಯಾಂಕ್ ಲಾಕರ್ಗೆ ಇಡ್ತಾರೆ, ಬೇಕು ಅಂದಾಗ ಅಷ್ಟೇ ತೊಗೊಂಬರೋದು. ಪುಟ್ಟ ಪುಟ್ಟ ಒಡವೆ ಮಾತ್ರ ಮನೇಲಿರುತ್ತೆ. ಇದು ಹ್ಯಾಂಟಿಕ್ ಪೀಸ್ ಜುಮ್ಕಿ. ಈ ಚೈನ್ ಅಂತೂ, ಈ ಚೈನ್ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಮಾವಿನಕಾಯ್ದು ಬಂದಿದೆ. ಡಾಲರ್ ಕೂಡ ನಾನು ಲಕ್ಷ್ಮೀದು ಯಾವುದನ್ನು ಮಾಡಿಸ್ಕೊಳ್ಳಿಲ್ಲ, ಈ ಥರ ಪ್ಲೇನ್ ಇರಲಿ ಅಂತ ಹೇಳಿದ್ದೆ ಅವ್ರಿಗೆ. ಅವ್ರು ಈ ರೀತಿ ಮಾಡಿಸ್ಕೊಟ್ಟಿದ್ದಾರೆ. ನಾನು ಯಾವ ರೀತಿ ಕೇಳಿದ್ದೆ ಆ ರೀತಿಯೇ ಮಾಡಿಸ್ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೊಂದು ಕೊಂಡಿ ತೊಗೊಬೇಕು, ಕೊಂಡಿ ತೊಗೊಂಡಿಲ್ಲ, ಅದಕ್ಕೊಂದು ಐದು ಗ್ರಾಮ್ ಬೇಕಾಗುತ್ತೆ, ತೊಗೊಂಡಿಲ್ಲ. ಏನಕ್ಕೆಂದರೆ ಇದೇ ಒಂದು ಒಂದು ಸಲ ವೇಟ್ ಅನಿಸುತ್ತೆ, ಅದರಿಂದ ತೊಗೊಂಡಿಲ್ಲ. ಇನ್ನೂ ಒಂದು ಬ್ರಾಸ್ಲೆಟು, ಅಷ್ಟು ಇದು ಒಡವೆಗಳು. ನಾನು ಒಂದು ಗ್ರಾಮ್ gold ಅಂತ ಹೇಳ್ತಾ ಇರ್ತೀನಲ್ಲ, ಒಂದು ಗ್ರಾಮ್ ಚಿನ್ನದಲ್ಲಿ ಮಾಡಿಸ್ಬೋದು ಅಂತ, ಅವೆಲ್ಲ ಇದೇನೆ. ಇದೆಲ್ಲ ನಮ್ಗೆ ಒಂದು ಗ್ರಾಮ್ ಅರ್ಧ ಗ್ರಾಮಲ್ಲೆಲ್ಲ ಮಾಡಿಸ್ಬೋದು. ಇದು ಸದ್ಯಕ್ಕೆ ನಾನು ತರಿಸ್ಕೊಂಡಿದ್ದೆ. ಈಗ ಒಂದೆರಡು ಮೂರು ಫಂಕ್ಷನ್ಗಳೆಲ್ಲ ಮುಗಿದ ಮೇಲೆ ಲಾಕರಲ್ಲಿ ಇಟ್ಬಿಡ್ತಾರೆ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. ಈ ಒಂದು necklace ಇಷ್ಟ ಆಗಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.